Welcome back to my YouTube channel. Yes, ಬೆಳಗ್ಗೆ ಇವತ್ತು ನಾ ಆರು ಗಂಟೆಗೆ ಐದು ನಿಮಿಷ ಕಡಿಮೆ ಇದೆ. ಹೋಗ್ತಾ ಇದ್ದೀನಿ ನೋಡಿ, ರಾಮೇಶ್ವರಂ ಕೆಫೆ ಅಷ್ಟೊತ್ತಿಗೆ ಓಪನ್ ಮಾಡಿದ್ದಾರೆ. ಮತ್ತು ಹಾಲು ಮತ್ತು ಬಿಸ್ಕೆಟು ತೊಗೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಬೇಕ್ರಿ ಓಪನ್ ಆಗೋದು ಏಳು ಗಂಟೆಗೆ. ಲಾಸ್ಟಲ್ಲಿ ಒಂದು ಅಂಗಡಿ ಓಪನ್ ಆಗಿರುತ್ತೆ, ಚಿಕ್ಕದೊಂದು ಬೇಕ್ರಿ ಇದೆ, ಅಲ್ಲಿ ಏನನ್ನ ಸಿಗ್ಬೋದು ಹಾಲು. ಅಲ್ಲಿ ಹೋಗ್ತಾ ಇದ್ದೀನಿ, ನೋಡೋಣ. ಇಲ್ಲಿ ಐತೆ, ಹಾಲು ಇಟ್ಟಿದ್ದಾರೆ. ಬೇಕ್ರಿ ಇನ್ನೂ ಓಪನ್ ಆಗಿಲ್ಲ, ಹಾಲು ಇಟ್ಟಿದ್ದಾರೆ. ಆದರೆ ಹಾಲು ತಗೊಂಡ್ರೆ ಅವ್ರು ಏನನ್ನ ಹೇಳ್ತಾರೆ ಏನಂತ ಗೊತ್ತಿಲ್ಲ, ನೋಡೋಣ. ಲಾಸ್ಟಲ್ಲಿ ಸಿಕ್ಕಿದ್ರೆ ತಗೊಂಬರೋಣ, ಇಲ್ಲ ಅಂದರೆ ಇಲ್ಲೇ ಬಂದು ತಗೊಳ್ಳೋಣ. ಇವಾಗಲೂ ಬೆಳಗ್ಗೆ ಎದ್ದರೆ ಆ ವ್ಯೂವೇ ಬೇರೆ ಗುರು, ಎಷ್ಟು ಖುಷಿಯಾಗಿರುತ್ತೆ, ಎಷ್ಟು ತಂಪಾಗಿರುತ್ತೆ. ಕ್ಲೈಮೇಟ್ಸ್ ಹೆಂಗಿದೆ ನೋಡಿ. ಇವೆಲ್ಲ ಹಾಲು ಫಸ್ಟ್ ಬೆಳಗ್ಗೆ ಬಂದು ಹಾಲು ಇಲ್ಲಿರುತ್ತೆ, ಎಲ್ಲರಿಗೂ ಇಲ್ಲಿಂದ ಡೆಲಿವರಿ ಕೊಡ್ತಾರೆ. ಬೆಳಗ್ಗೆ ಎದ್ದರೆ ಆ ಖುಷಿನೇ ಬೇರೆ, ತಂಪಾಗಿರುತ್ತೆ. ಈ ಬೇಕ್ರಿ ಬೆಳಗ್ಗೆ ನಾಲ್ಕು ಗಂಟೆಗೆ ಓಪನ್ ಇರುತ್ತೆ, ನೈಟ್ ಒಂದು ಗಂಟೆವರೆಗೂ ಓಪನ್ ಇರುತ್ತೆ. ಬೆಳಗ್ಗೆ ನಾಲ್ಕು ಗಂಟೆಗೆ ಓಪನ್ ಆಗುತ್ತೆ. ನೋಡಿ, ಬ್ರೆಡ್ ಫ್ರೆಶ್ ಆಗಿ ಬಂದಿದೆ. ಬ್ರೆಡ್ ಅಂತ ತೊಗೊಂಡಿದ್ದೀನಿ. ಆಮೇಲೆ ಅಲ್ಲಿ ಇರ್ತಾರೆ. ಅಣ್ಣ, ಎಷ್ಟೊತ್ತಿಗೆ ಓಪನ್ ಆಗೋದು ಬೆಳಗ್ಗೆ? ಬೆಳಗ್ಗೆ ಎಷ್ಟೊತ್ತಿಗೆ ಓಪನ್ ಮಾಡ್ತೀರಾ? ಐದೂವರೆಗೆ ಓಪನ್ ಆಗುತ್ತಂತೆ ಗೈಸ್. ಗೈಸ್, ಅಲ್ಲಿ ಹಾಲೇನೋ ಇತ್ತು, ಮಿಕ್ಕಿದ್ದ ಐಟಮ್ ಅಲ್ಲಿ ಸಿಕ್ಕಿಲ್ಲ, ಅದಕ್ಕೋಸ್ಕರ ಒಂದು ಹಾಲು, ಮಕ್ಕಳಿಗೆ ಬ್ರೆಡ್ಡು, ನಮ್ಮ ಮಗನಿಗೆ ಚಿಪ್ಸು, ಮತ್ತು ನಮ್ಮ ದೊಡ್ಡ ಮಗಳಿಗೆ ಚಿಕ್ಕ ಮಗಳಿಗೆ ಬಿಸ್ಕೆಟು ಇಷ್ಟು ಸಿಕ್ತು. ತಗೊಂಡು ಹೋಗ್ತಾ ಇದ್ದೀನಿ.
ನೋಡಿ ಗೈಸ್, ಅವಾಗ ಏನ್ ಹೇಳ್ದ ಒಂದ್ ವಿಡಿಯೋದಲ್ಲಿ, ಸ್ನಾನ ಮಾಡ್ಕೊಂತೀನಿ, ಪೂಜೆ ಮಾಡ್ತೀನಿ, ನಮ್ಮ ಮಗಳ ಜೊತೆ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಹೇಳಿದ್ರಲ್ವಾ? ಇವಾಗ ನೋಡಿ, ಹಿಂಗೇನ ದೇವ್ರಿಗೆ ಪೂಜೆ ಮಾಡೋರು?
ನಾನು ಹೇಳಲೇ ಇಲ್ಲ ಗೈಸ್, ಸುಮ್ಮನೆ ಏನೋ ಪ್ರ್ಯಾಂಕ್ ಮಾಡ್ತವ್ರೆ. ನೋಡಿ ಗೈಸ್, ನಮ್ಮ ದೊಡ್ಡ ಮಗಳು ಪಾಪ ರಾತ್ರಿ ಎಲ್ಲ ಮಗ ರಂಗೋಲಿ ಎಲ್ಲ ಬಿಡಿಸಿ ಇವಾಗ ದೇವ್ರ ಮನೆಯೆಲ್ಲನೂ ರಂಗೋಲಿ ಬಿಡಿಸ್ತವ್ರೆ ನೋಡಿ. ಸೀರೆ ಕಟ್ಕೊಂಡು ಏನೋ ಆ ಸೀರೆ ಉಟ್ಕೊಂಡು ಎಷ್ಟು ಚೆನ್ನಾಗಿ ರೆಡಿ ಆಗವಳೆ.
ಸೀರೆ ಕಟ್ಕೊಂಡಲ್ಲ, ಉಟ್ಕೊಂಡು.
ಆವಾಗಲೇ ಹಾಕಿದ್ಲು ಅದು ಯಾವುದೋ ಜೂನಿ ಯಾವುದು ಎನ್ ಟಿ ಆರ್ ಪ್ಯಾಂಟ್ ಹಾಕಿದ್ಲು.
ಗೊದ್ದು.
ಇವಾಗ ಎಷ್ಟು ಚೆನ್ನಾಗಿ ರೆಡಿ ಆಗಿದಲ್ಲ ನೋಡಿ, ಲಕ್ಷ್ಮೀ ಥರ. ಇವಾಗ ಅದ್ರ ಮುಖ ತೋರ್ಸಮ್ಮ.
ನೋಡಿ ಗಾಯ್ಸ್, ಬೆಳಗ್ಗೆ ಆರು ಗಂಟೆಗೆ ಹೋಗಿ ಹಾಲು ತಗೊಂಬಂದಿದ್ದೀನಿ. ಹಾಲು, ಬಿಸ್ಕೆಟು, ಬ್ರೆಡ್ ಎಲ್ಲ ತಂದು ಕೊಟ್ಟಿದ್ದೀನಿ. ಹಾಂ, ಆಮೇಲೆ ಸೊಪ್ಪು ಬಂತು, ಸೊಪ್ಪೆಲ್ಲ ತಗೊಂಡ್ವಿ.
ಹ್ಮ್
ಇವಾಗ ನೋಡಿದ್ರೆ ಟೀ ನೀನು ಎಷ್ಟು ಚೆನ್ನಾಗಿ ಮಾಡ್ತೀಯ ಅಂತ ಹೇಳ್ಬಿಟ್ಟು ಮೇಲೆ ಕುಂಡ್ರಿಸ್ಬಿಟ್ಟವ್ರೆ ಗಾಯ್ಸ್.
ಹ್ಞೂ, ಚೆನ್ನಾಗಿ ಮಾಡ್ತೀಯ. ಹೆಂಗ್ಸ್ತರ ಮಾಡಿದ್ರೆ ಗೊತ್ತಾಗ್ತದೆ ನಿಮ್ಗ.
ಅದಕ್ಕೋಸ್ಕರ ಅದಕ್ಕೋಸ್ಕರ ನಾನೇ ಹೋಗಿ ಟೀ ಮಾಡ್ಕೊಂಬರ್ತೀನಿ, ನೀವು ಬನ್ನಿ ನನ್ನ ಜೊತೆ.
ಹೆಂಗ್ಸ್ತರ ಮಾಡಲ್ವಲ್ಲ ಅದಕ್ಕೆ.
ಅನು,
ಏ
ಬೆಂಗಳೂರು ಹೆಂಗಾಕಿದ್ರೆ ಏನ್ ಗಾಯ್ಸ್,
ಇವಾಗಾದ್ರ ಮುಖ ತೋರ್ಸು, ಇವಾಗಾದ್ರ ಮುಖ ತೋರ್ಸು.
ಹಳ್ಳಿಯವ್ರಿಗೆ ಹೇಳ್ಬೇಕು, ನಮ್ಗಲ್ಲ.
ಅದೇ
ನಾವೆಂತ ಬಟ್ಟೆನ ಹಾಕ್ತೀವಿ.
ನಾವೇನು ಹಳ್ಳಿಯವರ?
ಅದೇ
ಎಲ್ಲಿ ಈ ಕಡೆ ಸ್ವಲ್ಪ ತಿರುಗಿ ಮಾತಾಡ್ರಿ, ಆಮೇಲೆ ನೋಡೋಣ.
ತಿರುಗಿನೇ ಮಾತಾಡ್ತಾ ಇರೋದಾನೆ.
ಎಲ್ಲಿ
ಆಕ
ಸಿಟಿ ಅವ್ರು ಹೆಂಗಿದ್ರೆ
ಅದೇ
ನಿಜವಾಗ
ಹಾಕಿದ್ರೆ ಶರ್ಟ್ ಪ್ಯಾಂಟ್ ಹಾಕ್ತಿವಿ, ಇಲ್ಲಾಂದ್ರೆ ಹಾಫ್ ನಿಕ್ಕರ್ ಹಾಕ್ತಿವಿ, ಎಲ್ಲ ಎಲ್ಲಾ ಬಟ್ಟೆನೂ ಹಾಕ್ತಿವಿ ನಾವು.
ಅಲ್ಲ, ನಾವೇನು ನಾವೇನ್ ಮೊಣಕಾಲ್ ಗಂಟೆ ಹಾಕಲ್ಲಲ್ಲ ಬಟ್ಟೆ, ಮೈ ತುಂಬಾನೇ ಹಾಕ್ತಿವಲ್ಲ, ಹಂಗಾಕಿದ್ರು
ನೋಡಿ ಗಾಯ್ಸ್, ಇಷ್ಟು ದಿನ ವಿಡಿಯೋನಲ್ಲಿ ಇವತ್ತು ಧೈರ್ಯವಾಗಿ ವಾಯ್ಸ್ ಬಂದೈತೆ.
ನಾವ್ ಹಾಕ್ತಿವಿ, ಯಾರು ಈಸ್ಕೊಳೋರಿಲ್ಲ ಅನು.
ದಯವಿಟ್ಟು ಕಮೆಂಟ್ಸ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ ಗಾಯ್ಸ್. ಬನ್ನಿ ಟೀ ಮಾಡೋಣ, ಟೀ ಮಾಡೋಣ ಬನ್ನಿ ಗಾಯ್ಸ್.
ಅಪ್ಪದೇವಿಗೆ ಸಫರ ಸಫರ
ನಾವು ನನ್ನ ಕೈಯಲ್ಲಿ ಇವತ್ತು ಟೀ ಮಾಡಿಸ್ತಾ ಇದ್ದಾರೆ, ನೋಡೋಣ ಹೆಂಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ ಬನ್ನಿ ಗಾಯ್ಸ್.
ಆಮೇಲೆ ಅವ್ರು ಫಸ್ಟ್
ನಾವು ಯಾವಾಗಲೂ ಯೂಸ್ ಮಾಡೋದು ತಿರುಮಲ ಹಾಲು, ತುಂಬ ಚೆನ್ನಾಗಿರುತ್ತೆ.
ಹಂಗಂತ ಯಾರು ಹೇಳ್ಕೊಬೇಡ್ರಿ ತಿರುವಾಲ ಹಾಲು ಅಂತ.
ನಾವು ಹೇಳ್ಕೊಂತೀವಿ, ನೀನು ಪೂಜೆ ಚೆನ್ನಾಗಿ ಮಾಡಮ್ಮ ಹೋಗಲ್ಲಿ.
ನಾವ್ ಮಾಡ್ತೀವಿ, ನೀವು ಕರೆಕ್ಟಾಗಿ ವಿಡಿಯೋ ತೆಗಿ ಕಲ್ತ್ಕೊಳ್ರಿ.
ಹಾಂ
哎呀，哎呀妈咪，细的。
ಹಾಂ ಆಯಿತು. ವೀಡಿಯೋ ತೆಗಿಯೋದಾ ತೆಗಿಯೋದಾ?
ತೆಗಿಯೋದು
ಹಾಂ ಸರಿ ಆಯಿತು, ತೆಗಿತೀವಿ.
ಕ್ಲೀನಾಗಿ ವಿಡಿಯೋ ತೆಗಿ.
ನೋಡಿ ಗೈಸ್, ಫಸ್ಟು ಹಾಲನ್ನ ಈ ಬಟ್ಲಿಗೆ ಹಾಕ್ಕೋಬೇಕು.
ಬ್ರಷ್.
ನೋಡಿ ಗೈಸ್, ಹಾಲು ಹಾಕಿದ್ದೀನಿ.
ಓಹೋ,
ತುಮಕೂರತ್ಲ
ಅಮ್ಮ ಟೀ ಪೌಡ್ರ್ ಎಲ್ಲಿಕ್ಕಿದ್ದೀರಾ? ಅಮ್ಮ ಟೀ ಪೌಡ್ರ್ ಟೀ ಪೌಡ್ರ್ ಎಲ್ಲಿಕ್ಕಿದ್ದೀರಾ?
ನನಗೆ ಗೊತ್ತಿಲ್ಲ ಎಲ್ಲಿದೆಯೋ.
ಹ್ಮ್
ಹನ್ನೊಂದು ಕೈಲಿ ಎಲ್ಲಿತ್ತು? ಮೊನ್ನೆ ಎಲ್ಲ ಎಲ್ಲಿತ್ತು, ಆವಾಗಲೇ ಜಾಗ ಚೇಂಜ್ ಮಾಡಿಬಿಟ್ಟಿದ್ದಾರೆ.
యూట్యూబ్ ఛానల్ ఓపెన్ చేయాలి.
ಅಮ್ಮ ಟೀ ಪೌಡ್ರ್ ಎಲ್ಲಿಕ್ಕಿದ್ದೀರಮ್ಮ?
ತಲೆ ಮೇಲೆ
ನಿನ್ನ ತಲೆ ಮೇಲೆನಾ? ಎಲ್ಲೈತೆ ನಿನ್ನ ತಲೆ ಮೇಲೆ?
ಇಲ್ಲಿ
ಟೀಯೇ
ಅಮ್ಮ ಟೀನೇ ಮಾಡ್ತಾ ಇದ್ದೀನಿ, ಟೀ ಪೌಡ್ರ್ ಸಿಗ್ತಾ ಇಲ್ಲ ನನಗೆ. ಅಲ್ಲಿತ್ತು ಟೀ ಪೌಡ್ರು, ಇವಾಗ ಕಾಣಿಸ್ತಾ ಇಲ್ಲ ನೋಡು. ಆವಾಗಲೇ ಜಾಗ ಚೇಂಜ್ ಮಾಡಿಬಿಟ್ಟಿದ್ದಾರೆ. ಹಾಂ ಸಿಕ್ತು ಸಿಕ್ತು ಗ್ಯಾಸ್, ಮೂಲೆಯಲ್ಲಿ ಹಾಕ್ಬಿಟ್ಟಿದ್ದಾರೆ, ಸಿಕ್ತು.
నెయ్యి వేసేది
ಇದೇನು?
ಅಪ್ಪ
ಮಾ ಇದು ಅಂಟಲ್ಲ ಸುಡಿ.
దాన్ని ఒత్తి రోజు కట్ల తీయి.
ಸಕ್ಕರೆ. ಇವತ್ತು ಸ್ಪೆಷಲಾಗಿ ಟೀ ಮಾಡ್ತಾಯಿದ್ದೀನಿ, ಹೇಗಿರುತ್ತೋ ನೋಡೋಣ. ಸ್ಪೆಷಲಾಗಿ ಟೀ ಮಾಡ್ತಾಯಿದ್ದೀನಿ, ಹೇಗಿರುತ್ತೋ ನೋಡೋಣ. ನೀವು ಸ್ವಲ್ಪ ಕಾಮೆಂಟ್ಸಲ್ಲಿ ತಿಳಿಸ್ಕೊಡಿ ಗೈಸ್, ನಾನು ಟೀ ಮಾಡ್ತಾ ಇರೋದನ್ನು ಯಾವ ಥರ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಕಮೆಂಟ್ಸಲ್ಲಿ ತಿಳಿಸ್ಕೊಡಿ ಗೈಸ್. ಯಾರೋ ಗಂಟೆ ಬಾರಿಸ್ತವ್ರೆ ಏನೋ ನೋಡೋಣ. ನೋಡಿ ಗೈಸ್, ದೇವ್ರ ಭಕ್ತಿ. ಬೆಳಗ್ಗೆ ಬೆಳಗ್ಗೆ ಅಷ್ಟೊತ್ತಿಗೆ ಪೂಜೆ ಮಾಡ್ತವ್ರೆ. ನಮ್ಮ ದೊಡ್ಡ ಮಗಳಿಗೆ ದೇವ್ರು ಒಳ್ಳೇದು ಮಾಡಲಿ. ಬನ್ನಿ ಗೈಸ್, ನಾವು ಟೀ ಮಾಡೋಣ. ನೋಡಿ ಗೈಸ್, ಶುಂಠಿ ಮತ್ತು ಏಲಕ್ಕಿ ತುಂಬ ಚೆನ್ನಾಗಿರುತ್ತೆ. ಶುಂಠಿ ಮತ್ತು ಏಲಕ್ಕಿ ಚಾಯ್ ಮಾತ್ರ ಸೂಪರಾಗಿರುತ್ತೆ. ಅದಕ್ಕೋಸ್ಕರನೇ ಶುಂಠಿ ಮತ್ತು ಏಲಕ್ಕಿ ಹಾಕಿ ಟೀ ಮಾಡ್ತಾಯಿದ್ದೀನಿ ಗೈಸ್. ಇವನು ನೋಡಿ, ಬೆಳಗ್ಗೆ ಬೆಳಗ್ಗೆನೆ ಬಂದು ಪೂಜೆ ಮಾಡ್ತಾಯಿದ್ರೆ ದೇವ್ರ ಮನೆಗೆ ಇಲ್ಲಿ ಬಂದು ಕೂತವನೆ. ನಾವು ಪೂಜೆ ಸ್ಟಾರ್ಟ್ ಮಾಡತ್ತೀವೋ ಇಲ್ಲ ಗೊತ್ತಿಲ್ಲ, ಬಂದು ಇಲ್ಲಿ ಕೂತ್ಕೊಂಡ್ಬಿಡ್ತಾನೆ. ನೋಡಿ ಚಿನ್ನ, ದೇವ್ರ ಕೈ ಮುಗಿ, ದೇವ್ರ ಕೈ ಮುಗಿ ಮಾವ, ಬಾ ಇಲ್ಲಿ ಬಾ, ಬರ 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 ಬಾ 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 ಬಾ. ಏನು ಬೇಕು ನಿನಗೆ? ಹಾಲು ಕುಡಿತೀಯಾ? ಹಾಂ ಎಲ್ಲ ಹಾಲು ಕುಡಿತೀಯಾ ಚಿನ್ನ? ಹಾಲು ಕುಡಿತೀಯಾ? ಇರು ಹಾಲು ಕೊಡ್ತೀನಿ, ಇರು ಇರು ಹಾಲು ಕೊಡ್ತೀನಿ. ಚಿನ್ನ ಬರ ಬಾ, ಕುಡಿಮ. ನಾವು ಟೀ ಕುಡಿತೀವಿ, ನಮ್ಮ ಚಿನ್ನ ಬೆಳಗ್ಗೆ ಬೆಳಗ್ಗೆನೆ ಹಾಲು ಕುಡಿತಾನೆ. ನೋಡಿ ಗೈಸ್, ಟೀ.
ಅಮ್ಮ ಇಂದ ಏನಿಲ್ಲಮ್ಮ.
ಈಗ ಅವರೆಕಾಯಿ ಅಲಸಂದಿ, ಅದ್ರ ಜೊತೆಗೆ ಸೊಪ್ಪು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಇವಾಗಲೇ ಹಂಗೆ ತಿನ್ಬಿಡೋಣ ಅನಿಸ್ತೈತೆ ಮನಸ್ಸು.
ಗಾಯ್ಸ್, ಬಿಡ್ಸೋರ್ ನಾವು.
ಇವ್ರಿಗೆ ಯಾಕೋ ಹೊಟ್ಟೆ ಉರಿ ಆವಾಗ್ಲಿಂದ ಏನೋ ಬಡ್ಕೊತಾನೆ ಇದಾರಲ್ಲಪ್ಪ, ಏನು ಮಾಡೋದು? ಸ್ವಲ್ಪ ಕಮೆಂಟ್ಸಲ್ಲಿ ತಿಳಿಸಿ ಗೈಸ್, ಏನಂತ ಇವ್ರಿಗೆ ಏನು ಬೇಕೋ ಕೇಳ್ರಿ ಇವ್ರಿಗೆ.
ಏನು ಬಿಡ್ಸೋರ್ ನಾವು, ತಿನ್ನೋರು ಅವರು. ಅದೇ ಕಷ್ಟ.
ಬಿಡ್ಸರ ಆಯ್ತು, ನೀ ಆಯ್ತು, ನೀನೇ ಮಾಡು.
ರೂಪಾಯಿ ಆಯ್ತು.
ಓ
ಅಕ್ಕ ನಾಟಿ ಕೊತ್ತಂಬರಿ
ಹಾ, ತಗೊಂಡೆ ಅಣ್ಣ ಇವಾಗ ತಾನೇ ಸೊಪ್ಪು.
ಅವ್ರ ಹತ್ರ ಇತ್ತ.
ಕೊತ್ತಂಬರಿ ಪುದೀನ ಅಲ್ಲ, ನೀವು ಬರೋವನು ನಮ್ಗೆ ಗೊತ್ತಿಲ್ಲ. ನೀವು ಬರೋನಾಗಿದ್ದು ನನಗೆ ಫೋನ್ ಮಾಡಿದರೆ ನಾವು ಕೊತ್ತಂಬರಿ ನಿನ್ನ ಹತ್ರನೇ ತೊಗೊತಾ ಇದ್ವಿ.
ಓಕೆ, ಹಾಂ ಕೊಡಮ್ಮ. ಇದು ಎರಡೂವರೆ ಕೆ ಜಿ, ಅದು ಎರಡೂವರೆ ಕೆ ಜಿ.
ಹ್ಮ್, ಎಷ್ಟಾಯ್ತಣ್ಣ?
ಜಾಸ್ತಿ ಆಗಿ
ಈಗ ಇವರು ನಮ್ಮ ಅಣ್ಣ ವಾರಕ್ಕೆ ಎರಡು ಸರಿ ಬರ್ತಾರೆ.
ವಾರ್ಕ
ಅವರೆಕಾಯಿನಲ್ಲಿ ಫೇಮಸ್ ನೋಡಿ, ಎಂಥ ಅವರೆಕಾಯಿ ತಂದವ್ರು ನೋಡಿ ಗೈಸ್.
ವಾರ್ಕ ಎರಡು ಸಲ ಪಕ್ ವಾರ್ಕ ಅಣ್ಣ
ನಾವು ಒಂದು ಕೆ ಜಿ ಕೊಡೋಣ ಸಾಕು.
ಪಪ್ಪಾಯಿ ನೋಡ್ರಿ,
ಅಣ್ಣ ಇದು ಹಾಸನ, ಇದು ಇಲ್ಲೇದಲ್ಲ, ಇಲ್ಲೇ ಅರಕ ಬೆಳೀತಾರೆ
ಹಾಸನ ಅವರೆಕಾಯಿ. ಇವಾಗ ಅವರೆಕಾಯಿ ಸಿಕ್ಕೋದೇ ಡೌಟು, ಆದರೆ ಅವರೆಕಾಯಿ ತರ್ತಾರೆ.
ಅಣ್ಣ. ಅವ್ರಿಗೆ ತರಿಸ್ತಿದ್ದ ಇದ್ದೀನಿ, ಒಂದು ತಿಂಗಳಿಂದ ತರಿಸ್ತಾ ಇದ್ದೀನಿ. ನಿಮ್ಮ ಕಾರ್ ಇದ್ರೆ ಮಾತ್ರ ಅಣ್ಣ.
ಎಷ್ಟಣ್ಣ ಕೆ ಜಿ?
ನೂರ ಮೂವತ್ತು, ನೂರ ಇಪ್ಪತ್ತು ನಾನು ತಂದಿರೋ ರೇಟ್ ಸಾಕು.
ಹಾಂ, ನಮ್ಗಾದ್ರೆ ಹತ್ತು ರೂಪಾಯಿ.
ಅಷ್ಟು ಗೋಣಿ ಅಲ್ವಾ?
ಹ್ಞೂ ನೋಡಿ ಗೈಸ್, ಪಾಪ ಕಷ್ಟಜೀವಿ. ಎಕ್ಸೆಲಲ್ಲಿ ಇಷ್ಟು ನೋಡಿ, ಇಷ್ಟು ಐಟಮ್ ಹಾಕ್ಕೊಂಬರ್ತಾರೆ ಎಕ್ಸೆಲಲ್ಲಿ ದಿನ. ನೋಡಿ ನೋಡಿ ಗೈಸ್, ಬೆಳಗ್ಗೆ ಸೊಪ್ಪು ತಗೊಂಡಿರೋದು, ಎಷ್ಟು ಸೊಪ್ಪು ತಗೊಂಡಿದ್ದೀವಿ. ಇದನ್ನು ಬೆಲ್ ಸಾಯಂಕಾಲ ಏನು ಮತ್ತೆ
ಸಾಯಂಕಾಲ ಅಲ್ಲ ಗೈಸ್, ಅಲಸಂದಿ ಜೊತೆ ಪಾಲಕ್ ಹಾಕ್ಬಿಟ್ಟು ಸೊಪ್ಪು ಸಾರು ಮಾಡೋದು.
ಹಾಂ ಓಕೆ
ಮೆಂತಾನು ಮೆಂತೆನು ಪಾಲಕ್, ಇದು ಸಬ್ಬಕ್ಕಿ ವಡೆ ಮಾಡೋದಕ್ಕೆ ತಗೊಂಡಿರೋದು.
ಹಾಂ ವಡೆ, ಸಬ್ಬಕ್ಕಿ ವಡೆ.
ಇದು
ಇದೇನಿದು?
ಹುಳಿ ಸೊಪ್ಪು.
ಗೋಂಗೂರನ? ಗೋಂಗೂರ
ತೆಲುಗಲ್ಲಿ ಗೊಂಗೂರ ಅಂತಾರೆ, ಕನ್ನಡದಲ್ಲಿ
ಹಾಂ, ಸಿಲ್ಕೆರೆ. ಹಾಂ, ಹುಲಿ ಸೊಪ್ಪು
ಆಹಾ ಹುಳಿ ಸೊಪ್ಪು ಅಂತಾರೆ. ನಮ್ಗೆ ಸರಿಯಾಗಿ ಗೊತ್ತಿಲ್ಲ. ಇದ್ರಲ್ಲಿ ಚಟ್ನಿ ಮಾಡ್ತಾರೆ.
ಚಟ್ನಿ ಮಾಡೋದು.
ಅವರೆಕಾಯಿ ಬೇರೆ ತಗೊಂಡಿದ್ದೀವಿ.
ಅವರೆಕಾಯಿ ನೋಡಿ ಗೈಸ್, ಇವಾಗ ತಗೊಂಡಿದ್ದವ್ರೆ. ನಮ್ಮ ಚಾನಲ್ನ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ತಪ್ಪದೆ ಕ್ಲಿಕ್ ಮಾಡಿ.